ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಕ್ವಶನ್ ಆನ್ಸರ್ ವೀಡಿಯೋನ ಮಾಡಾಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದ್ರೆ, ಇವತ್ತಿನ ಲಾಗಲ್ಲ, ವೀಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಕ್ವಶನ್ ಆನ್ಸರ್ ವಿಡಿಯೋ ಮಾಡ್ತಾ ಇದ್ದೀನಿ. ಕ್ವಶನ್ನು ಕೇಳಿದ್ರಲ್ಲ, ಅವು ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್. ಎದ್ ಕುಂದ್ರಮ್ಮ, ಎಲ್ಲೈತವ ಅದು ಕ್ವಶನ್ ಆನ್ಸರ್ ಪೋಸ್ಟು? ಹ್ಞೂ, ಇಲ್ಲೇ ಬಂತು. 13 ಕ್ವಶನ್ ಬಂದವು, 13 ಕಮೆಂಟ್ ಬಂದವು. ಅದರಲ್ಲಿ ಕ್ವಶನ್ನೇ ಜಾಸ್ತಿ ಅದಾವು. ಶ್ವೇತಾ ತೇಜು ಅನ್ನೋರು ಒಂದು 10 ಕ್ವಶನ್ ಕೇಳ್ಯಾರ. ಅಕ್ಕ, ನನ್ನ ಕ್ವಶನ್ ತುಂಬ ಅದಾವ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಕೆಳಗಡೆ ನಂಬರ್ ಹಾಕಿ ಕ್ವಶನ್ ಕೇಳ್ಯಾರ. ಫಸ್ಟ್ ಕ್ವಶನ್ ಬಂದು, ನಿಮಗೆ ಯೂಟ್ಯೂಬ್ ಮಾಡೋಕ್ಕೆ ಯಾರು ಇನ್ಸ್ಪಿರೇಷನ್ ಅಂತ ಕೇಳ್ಯಾರ. ನನಗೆ ಯೂಟ್ಯೂಬ್ ಮಾಡೋಕೆ ಇನ್ಸ್ಪಿರೇಷನ್ನು ನಮ್ಮೆಲ್ಲ ಕನ್ನಡದ ಯೂಟ್ಯೂಬರ್ಸ್ ಅಂತಲೇ ಹೇಳ್ಬೋದು. ಆಮೇಲೆ ಸೆಕೆಂಡ್ ಕ್ವಶನ್ ಬಂದು, ನಿಮಗೆ ಬೇರೆ ಯಾವ ಯೂಟ್ಯೂಬರ್ ಪರಿಚಯ ಇದ್ದಾರೆ ಅಂತ ಕೇಳ್ಯಾರ. ಪರಿಚಯ ತುಂಬ ಜನ ಇದ್ದರು ಮುಂಚೆ, ಯಾಕಂದ್ರೆ ಅವಾಗ ಮಾನಿಟೈಸೇಷನ್ ಆನ್ ಆದ ತಕ್ಷಣ ಎಲ್ಲರೂ ನನ್ನ ಕಾಂಟ್ಯಾಕ್ಟ್ ಮಾಡ್ತಿದ್ರು, ಫೋನ್ ಮಾಡ್ತಿದ್ರು, ಮಾತಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ಇತ್ತೀಚೆಗೆ ಎಲ್ಲರ ಕಾಂಟ್ಯಾಕ್ಟನ್ನು ದೂರ ಆಗಿದ್ದಾರೆ. ಯಾಕಂದ್ರೆ ಏನು ಅಷ್ಟು ಇದು ಇಲ್ಲ ನೋಡ್ರಿ ಈಗ ಯೂಟ್ಯೂಬಲ್ಲಿ. ಹಾಗಾಗಿ ಮೇನ್ ಪರಿಚಯ ಇರೋರು ಅಂದರೆ ಹುಬ್ಬಳ್ಳಿಯವರು ಪದ್ಮಾ ಅಕ್ಕ, ಆಮೇಲೆ ಸವಿತಾ ಸೊಲ್ಲಾಪುರ ಅಂತದಾರಲ್ಲ ಅವರು. ಯಾವಾಗಾರ ಫೋನ್ ಮಾಡಿರ್ತಾರೆ ಸವಿತಾ ಅವರು. ಈಗ ಒಂದು ವರ್ಷದಿಂದ ಮಾಡಿಲ್ಲ. ಈ ಮನೆಗೆ ಬಂದ ಮೇಲೆ ಒಂದು 2-3 ಸಲ ಮಾಡಿದ್ರು, ಮತ್ತೆ ಹೊಳ್ಳಿ ಮಾಡಿಲ್ಲ. ಪದ್ಮಾ ಸಿಸ್ಟ್ರ್ ಮಾಡಿದರು, ಮತ್ತು ನಮ್ಮ ಮನೆಗೇನು ಬಂದು ಹೋದ್ರು. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ನ ನಾನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಿಲ್ಲ, ಯಾರನ್ನೂ ನಾನು ಅಷ್ಟು ಫ್ರೆಂಡ್ಶಿಪ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಯಾಕಂದ್ರೆ ಅಷ್ಟು ಒಳ್ಳೇದನ್ನ ಅಲ್ಲ ಈ ಯೂಟ್ಯೂಬಲ್ಲಿ ಫ್ರೆಂಡ್ಶಿಪ್ ಮಾಡ್ಕೊಳೋದು. ಇವಾಗ ನಾನು ಹೇಳಿದ್ನಲ್ಲ, ಅವ್ರನ್ನೂ ಜಾಸ್ತಿ ನಾನೇನು ಕಾಂಟ್ಯಾಕ್ಟ್ ಅಂದರೆ ಈಗ ಒಂದು ವರ್ಷದಿಂದ ಕಾಂಟ್ಯಾಕ್ಟ್ ಕಡಿಮೆ ಆಗೈತೆ ಅಷ್ಟೇ, ಫೋನ್ ಮಾಡೋದು ಅದೆಲ್ಲ. ಮುಂಚೆ ಎಲ್ಲ ಫೋನ್ ಮಾಡಿ ವಿಚಾರಿಸ್ಕೊಳೋದು ಅದೆಲ್ಲ ಮಾಡ್ತಿದ್ವಿ ಇಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ನಾನು ಯಾರನ್ನೂ ಜಾಸ್ತಿ ಫ್ರೆಂಡ್ಶಿಪ್ ಮಾಡ್ಕೊಂಡಿಲ್ಲ ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ಆಯಿತು, ಈಗ ಇರೋ ಅಲ್ಲಿ ಅಷ್ಟೇ, ಎಷ್ಟು ಅಷ್ಟೇ ಇರಬೇಕು ಯಾರ ಜೊತೆಗಾದ್ರೂ. ಹಾಗಾಗಿ ಮೂರನೇದು ಕ್ವಶನ್ ಬಂದು, ಯೂಟ್ಯೂಬಿಂದ ಮಂತ್ಲಿ ಅಮೌಂಟ್ ಬರುತ್ತಾ, ಬಂದರೆ ಎಷ್ಟು ಬರುತ್ತೆ ಅಂತ ಕೇಳ್ಯಾರ. ಯೂಟ್ಯೂಬಿಂದ ಮಂತ್ಲಿ ಒಂದು ತಿಂಗಳೂ ನಾನು ಪೇಮೆಂಟ್ ತೊಗೊಂಡಿಲ್ಲ. 3 ತಿಂಗಳ ಜಾಸ್ತಿ ತೊಗೊಂಡಿರೋದು, ಆಮೇಲೆ 4 ತಿಂಗಳಿಗೆ ತೊಗೊಂಡಿನಿ ಅಷ್ಟೇ. ಅದು ಒಂದು $100 ಮೇಲೆ ಅಷ್ಟೇ ತೊಗೊಂಡಿರೋದು. ನನಗೆ ಮಂತ್ಲಿ ಪೇಮೆಂಟ್ ಅಂತೂ ಇಲ್ಲಿವರೆಗೂ ಒಂದು ಸಲನೂ ಬಂದಿಲ್ಲ. ಮುಂದೆ ಬರುತ್ತಾ ಬಿಡುತ್ತಾ ಗೊತ್ತಿಲ್ಲ. ಬಂದರೆ ನಾನು ಹಾಗೇನಾದರೂ ತಿಂಗಳ ಮಂತ್ಲಿ ನಂಗೆ ಪೇಮೆಂಟ್ ಬಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೆಕ್ಸ್ಟ್ ನಾಲ್ಕನೇ ಕ್ವಶನು, ನಿಮ್ಮ ಸಿಸ್ಟರ್ ಹಸ್ಬೆಂಡ್ ಏನು ಜಾಬ್ ಮಾಡ್ತಾರೆ? ಆಲ್ರೆಡಿ ನಾನು ವೀಡಿಯೋದಲ್ಲಿ ಶೇರ್ ಮಾಡೀನಿ, ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿರಿ, ನಮ್ಮ ತಂಗಿ ಗಂಡ ಏನು ಕೆಲಸ ಮಾಡ್ತಾನಂತ ವೀಡಿಯೋನ ಮಾಡಿದ್ದೀನಿ. ಆಮೇಲೆ ಸಿಕ್ಸ್ತ್ ಕ್ವಶನು, ನವ್ಯ ಹೆಲ್ತ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಿರಿ. ಇದ್ರ ಬಗ್ಗೆನ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಆಕೆ ಹೆಲ್ತ್ ಬಗ್ಗೆ, ಅದನ್ನು ವಿಡಿಯೋ ನೋಡ್ಕೊಳ್ರಿ ಸಿಸ್ಟರ. ನಿಮ್ಮಂಥ ಹೇಗೆ ನಮಿತಾ ಹೇಗೆ ಓದುತ್ತಾಳೆ, ಎಷ್ಟು ಪರ್ಸೆಂಟ್ ತೆಗಿತಾಳೆ? ನಮಿತಾ ಅವರೇಜ್ ಸ್ಟೂಡೆಂಟ್ ಅದಾಳ, ರ್ಯಾಂಕ್ ಸ್ಟೂಡೆಂಟು ಅಲ್ಲ, ಫುಲ್ ಡಲ್ ಸ್ಟೂಡೆಂಟ್ ಅಲ್ಲ. ಹೋದ ವರ್ಷ ಫುಲ್ ಡಲ್ ಸ್ಟೂಡೆಂಟ್ ಇದ್ಲು, ಈ ವರ್ಷ ಒಂದು ಸ್ವಲ್ಪ ಸುಧಾರ್ಸ್ಯಾಳ, ಪರವಾಗಿಲ್ಲ. ಎಷ್ಟು ಪರ್ಸೆಂಟೇಜ್ ಅಂತ ಇದರಲ್ಲಿ ಇವರು ಸ್ಕೂಲಲ್ಲಿ ಹೇಳಿಲ್ಲ, ಗ್ರೇಡ್ ಕೊಡ್ತಾರೆ, ಪರ್ಸೆಂಟೇಜ್ ಕೊಟ್ಟಿಲ್ಲ, ಗ್ರೇಡ್ ಕೊಟ್ಟಿದ್ದಾರೆ. ಕೆಲವೊಂದು ಎ ತೆಗ್ದಾಳ, ಕೆಲವೊಂದು ಬಿ ತೆಗ್ದಾಳ, ಕೆಲವೊಂದು ಸಿ ತೆಗ್ದಾಳ ಗ್ರೇಡು. ಇಷ್ಟೇ ನೋಡ್ರಿ ನಮಿತಾನ ಬಗ್ಗೆ, ಸ್ಟಡಿ ಬಗ್ಗೆ. ಅವರೇಜ್ ಸ್ಟೂಡೆಂಟ್ ಅದ, ಅಷ್ಟೊಂದು ಏನು ಇದಿಲ್ಲ, ರ್ಯಾಂಕ್ ಸ್ಟೂಡೆಂಟ್ ಅಂತೂ ಅಲ್ಲ. ಯಾಕಂದ್ರೆ ಎಲ್ಲ ಮಕ್ಕಳು ರ್ಯಾಂಕ್ ಆಗೋಕ್ಕಾಗಲ್ಲ, ಎಲ್ಲ ಮಕ್ಕಳು ಡಲ್ ಆಗೋಕ್ಕಾಗಲ್ಲ. ಆಮೇಲೆ ನಿಮ್ಮ ಹಸ್ಬೆಂಡ್ ಏನು ಜಾಬ್ ಮಾಡ್ತಾರೆ? ಇದನ್ನು ಆಲ್ರೆಡಿ ಶೇರ್ ಮಾಡೀನಿ. ನಮ್ಮ ಹಸ್ಬೆಂಡ್ ಒಂದು ಕಂಪ್ನಿ ಒಳಗೆ ಹಾರ್ಡ್ವೇರ್ ಇಂಜಿನಿಯರಿಂಗ್ ಕೆಲಸ ಮಾಡ್ತಾರೆ. ಆಮೇಲೆ ನಿಮ್ಮ ಹಸ್ಬೆಂಡ್ ಫ್ಯಾಮ್ಲಿ ನವ್ಯಾನ ಹೇಗೆ ಟ್ರೀಟ್ ಮಾಡ್ತಾರೆ? ಮುಂಚೆ ಚಿಕ್ಕವಳಿದ್ದಾಗ ನಮ್ಮ ಅತ್ತೆ ಮಾವ ಎಲ್ಲರೂ ತುಂಬ ಇಷ್ಟಪಟ್ಟು ಜೀವ ಮಾಡ್ತಿದ್ರು. ದೊಡ್ಡವಳು ಆಗ್ತಾ ಆಗ್ತಾ ಅವ್ರದ್ದು ನಮ್ಮದು ಕಾಂಟ್ಯಾಕ್ಟ್ ಕಡಿಮೆನೇ ಆಯಿತು. ಯಾಕಂದ್ರೆ ನಾವು ಇಲ್ಲಿಗೆ ಬಂದುಬಿಟ್ವಿ ಬೆಂಗಳೂರಿಗೆ. ನೀನು ಅಲ್ಲಿ ಕುಂದ್ರು, ಇಲ್ಲಾಂದ್ರೆ ಈ ಕಡೆ ಬಾ, ಈ ಕಡೆ ಬಾ ನೀನು.
ಹೇಗೆ ನೀನು?
ಯಾಕಂದ್ರೆ ಬೆಂಗಳೂರಿಗೆ ಬಂದುಬಿಟ್ವಲ್ಲ ನಾವು, ಇವರಿಬ್ಬರನ್ನ ಕರ್ಕೊಂಡು ಇಲ್ಲೇ ಸೆಟ್ಲ್ ಆದ್ವಿ. ನಮ್ಗೆ ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಬರೋಕೆ ಅಷ್ಟು ಇದು ಆಗಲಿಲ್ಲ. ಯಾವಾಗಾರ ಒಂದ್ಸಲ ಹೋಗ್ತಿದ್ವಿ, ಹೋದಾಗ ಚೆನ್ನಾಗೇ ಇದನ್ನು ಮಾಡ್ತಿದ್ರು, ಟ್ರೀಟ್ ಮಾಡ್ತಿದ್ರು. ಆ ಥರ ಏನು ಭೇದ ಭಾವ ಮಾಡಿಲ್ಲ ಯಾವಾಗೂ. ಈಕಿಗೆ ಭಾಳ ಇಷ್ಟಪಡ್ತಿದ್ರು ಚಿಕ್ಕವಳು ಹುಟ್ಟಿದಾಗ, ಯಾಕಂದ್ರೆ ಈಕಿನ ಫಸ್ಟ್ ಮೊಮ್ಮಗಳಲ್ಲ, ಹಾಗಾಗಿ ನಮ್ಮ ಅತ್ತೆ ಮಾವ ಭಾಳ ಜೀವ ಮಾಡ್ತಿದ್ರು. ಇಷ್ಟ ನೋಡಿರಿ, ಚೆನ್ನಾಗಿ ನೋಡ್ಕೊಂಡು ಇದು ಚೆನ್ನಾಗಿ ಜೀವ ಮಾಡ್ತಿದ್ರು ಫಸ್ಟ್ಗೆ. ಅದೇ ಡಿಲೆವರಿ ಟೈಮಲ್ಲೇ ಅವ್ರು ಒಂದು ಸ್ವಲ್ಪ ನಮ್ಗೆ ಇದನ್ನು ಮಾಡಿದರು, ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು, ಚೆನ್ನಾಗಿರ್ತಿದ್ಲು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡಿಲೆವರಿ ಆಗಿದ್ಕೆ ಹಿಂಗಾಯ್ತು. ನಿಮ್ಮ ಡ್ರೀಮ್ ಏನು? ನಮ್ಮ ಡ್ರೀಮ್ ಏನು ರೀ? ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು, ಮಕ್ಕಳನ್ನ ಒಂದು ಚೆನ್ನಾಗಿ ಇದನ್ನು ಮಾಡಬೇಕು, ನಮ್ಮ ನಮಿತಾ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬೆಳಿಬೇಕು ಅಷ್ಟೇ. ಮತ್ತು ಇನ್ನೇನಪ್ಪ ಅಂದರೆ ನನ್ನ ಡ್ರೀಮ್ ಒಂದು ಎರಡು ಭಾಳ ಅದಾವು, ಬಟ್ ಅವು ಎಲ್ಲ ಇರಡ್ತಾವೆ, ಏನು ಗೊತ್ತಿಲ್ಲ. ಡ್ರೀಮ್ ಅಂತ ಏನಿಲ್ಲ, ದೇವ್ರು ಹೆಂಗೆ ನಡ್ಸ್ಕೊಂಡು ಹೋಗ್ತಾನೆ ಹಂಗೆ ಹೋಗೋದು ನೋಡಿರಿ ಅಷ್ಟೇ. ಡ್ರೀಮ್ ಇಟ್ಕೊಂಡ್ರೆ ಅದು ನಾವು ಅಂದ್ಕೊಂಡಂಗೆ ಯಾವುದೂ ಆಗಿಲ್ಲ ಇಲ್ಲಿವರೆಗೂ, ಆಗುತ್ತೋ ಇಲ್ಲ ಗೊತ್ತಿಲ್ಲ. ಡ್ರೀಮ್ ಅಂತ ಏನಿಲ್ಲ, ಹಿಂಗೆ ಜೀವನ ಚೆನ್ನಾಗಿ ಸಾಗಿಸ್ಕೊಂಡು ಹೋದರೆ ಸಾಕು. ನಮಗೊಂದು ಸ್ವಂತ ಮನೆ ಒಂದಾದ್ರೆ ಅದು ಒಂದು ದೊಡ್ಡ ಡ್ರೀಮ್ ನನಗೆ.
ಇಷ್ಟು ಕ್ವಶನ್ ಕೇಳಿದ್ರು ಅವರು, ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ. ಆಮೇಲೆ ಅವರೇ ಪವಿತ್ರ ಅನ್ನೋರೇ, ನಮಿತಾ ಡ್ರೀಮ್ ಏನು, ನಮಿತಾ ಡ್ರೀಮ್ ಏನು? ಜಾಬ್. ಬಾ ಈ ಕಡೆ ಬಾ, ಕಾಣಿಸ್ತಾ ಇಲ್ಲ. ಹ್ಞೂ
ನನ್ನ ಡ್ರೀಮ್ ಬಂದ್ಬಿಟ್ಟು ಇಂಜಿನಿಯರ್ ಆಗೋಕ್ಕೆ. ನಮ್ಮಪ್ಪ ಹಾರ್ಡ್ವೇರ್ ಅಲ್ಲ, ನಾನು ಸಾಫ್ಟ್ವೇರ್, ಆಪೋಸಿಟ್ ಆಗೋದು.
ಹ್ಞೂ ಹೌದಾ? ಹ್ಞೂ ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ಆಕಿದು ಇರು,
ಮನೆ ಈ ಕಡೆ.
ಆಕಿ ಡ್ರೀಮ್ ಬಂದು ಇಂಜಿನಿಯರ್ ಆಕ್ಕಾಳಂತ. ಇವಾಗಂತೂ ಇಂಜಿನಿಯರ್ಗೆ ಕೆಲಸನ ಸಿಗ್ತಾ ಇಲ್ಲ, ಮುಂದೇನಾಯ್ತೋ ಏನೋ ನಮಿತಾ. ಏನು ಗೊತ್ತಾ ಫ್ರೆಂಡ್ಸು, ಮಕ್ಕಳು ಸಣ್ಣ ಚಿಕ್ಕವರಿದ್ದಾಗ ಒಂಥರ ಡ್ರೀಮ್ ಇಟ್ಕೊಂಡಿರ್ತಾರೆ, ದೊಡ್ಡವ್ರು ಆಗ್ತಾ ಆಗ್ತಾ ಒಂದು ಡ್ರೀಮ್, ಹಂಗೆ ಡ್ರೀಮ್ ಚೇಂಜ್ ಆಗ್ತಾ ಹೋಗುತ್ತಾ.
ಇಂಜಿನಿಯರ್ ಅಥವಾ IAS.
ಫಸ್ಟಿಗೆ ಕೇಳಿದ್ರೆ ಪೊಲೀಸ್ ಆಕಿನಂತಿದ್ಲು, ಈಗ ಒಂದು 2 ವರ್ಷದಿಂದ ಕೇಳಿದ್ರೆ IAS ಆಕಿನಂತಿದ್ಲು, ಈಗ ಇಂಜಿನಿಯರ್ ಅನ್ನಕತ್ತಾಳ.
ಸೋಲ್ಜರು ಮುಂದೆ ಹೋಗ್ತಾ.
ಒಂದಿಷ್ಟು ದಿನ ಸೋಲ್ಜರ್ ಆಕಿನಂತಿದ್ಲು. ಹಂಗೆ ಮಕ್ಳದ್ದು ಡ್ರೀಮು ಒಂದೇ ಇದಿರಲ್ಲ, ಯಾಕಂದ್ರೆ ಒಂದು ಏಜಿಗೆ ಬರ್ತಾರೆ ನೋಡ್ರಿ, ಅವಾಗ PUC.
ಟೆಂತಲ್ಲಿ ನಾವು
ಯಾಕೆ? ಹಾಂ, ಆಯ್ತು ಆಯ್ತು, ನಾವೇ ಗುಡ್ ಗರ್ಲ್ ರೀ.
ನಾವೇನು ಡ್ರೀಮ್ ಏನಂತಂದ್ರ
ಹಾಂ ಹಾಂ, ಅದೇ ಒಂದು PUCಗೆ ಬರ್ತಾರೆ ನೋಡ್ರಿ, ಅವಾಗ ಅವ್ರಿಗೆ ನಿಶ್ಚಿತವಾಗಿ ನಾನು ಇದ ಆಗಬೇಕು ಅನ್ನೋದು ಒಂದು ಮೈಂಡ್ ಸೆಟ್ ಬರುತ್ತೆ.
ಅವಾಗ ಹೇಳ್ತೀವಿ ಫ್ರೆಂಡ್ಸ್, ನಮ್ಮಮ್ಮ ವ್ಲಾಗ್ ಮಾಡ್ತಿದ್ರು.
ಮೇಘನಾ ಶೆಟ್ಟಿಯವರು ಅದನ್ನೇ ನಮಿತಾನ ಡ್ರೀಮ್ ಏನು ಅಂತ ಅವರು ಅದನ್ನೇ ಕೇಳ್ಯಾರ. ಈಕಿನ ಅಲ್ಲಿ ಕುಂದ್ರಿಸಿ ಬರ್ತೀನಿ ರೀ, ಕಿಟಕಿಯ ನಿಂದ್ರಿಸಿ ಬಂದೆ ಫ್ರೆಂಡ್ಸ್. ಅವರು ಅದನ್ನ ಮೇಘನಾ ಶೆಟ್ಟಿ ಅನ್ನೋರು ನಮಿತಾನ ಡ್ರೀಮ್ ಏನಂತ ಕೇಳ್ಯಾರ. ಆಕಿ ಹೇಳಾಳ ಈಗಂತ್ರ, ಮುಂದೆ ಏನು ಅಕ್ಕಳ ಗೊತ್ತಿಲ್ಲ, ನೋಡ್ಬೇಕು. ಆಮೇಲೆ ಮೇಘನಾ ಶೆಟ್ಟಿ ಅನ್ನೋರೇ, ನಮಿತಾನ ಫೇವ್ರೆಟ್ ಯೂಟ್ಯೂಬರ್ಸ್ ಯಾರು ಸಿಸ್ಟರ್ ನಿಮ್ಮನ್ನು ಬಿಟ್ಟು ಹೇಳು?
ನನ್ನ ಬಿಟ್ಟು ಸಮೀರ್ ಸ್ಯಾಮ್ ಇನ್ಸ್ಟಾ, ಸಮೀರ್ ಸ್ಯಾಮ್ ಇನ್ಸ್ಟಾ, ಆಮೇಲೆ ಸ್ಯಾಮ್ ಸಮೀರ್ ಇನ್ಸ್ಟಾ ಮತ್ತು ಅವ್ರ ಅಕ್ಕನ ವ್ಲಾಗ್.
ಆ ಸ್ಯಾಮ್ ಸಮೀರ್ ಇನ್ಸ್ಟಾ ಅವ್ರದಂತರೂ ಪದೇ ಪದೇ ನೋಡ್ತಾನೆ ಇರ್ತಾಳೆ, ಯಾವಾಗಾದ್ರೂ ಫ್ರೀ ಕುತ್ಕೊಂಡ್ಲು ಅಂದ್ರೆ. ಅವ್ರ ಆಕಿಗೆ ಅವ್ರ ಇಷ್ಟ ಭಾಳ, ಸ್ಯಾಮ್ ಸಮೀರ್ ಇನ್ಸ್ಟಾ ಅಂತ ಇದ್ದಾರಲ್ಲ ಅವ್ರದ್ದು. ಆಮೇಲೆ ಸುಭಾ ಅನ್ನೋರು ಹಾಯ್, ನಿಮ್ಮ ಏಜ್ ಎಷ್ಟು ಅಂತ ಕೇಳ್ಯಾರ, ನಿಮ್ಮ ತಂಗಿ ಏಜ್ ಎಷ್ಟು ಅಂತ ಕೇಳ್ಯಾರ, ನೀವು health insurance and life insurance ಮಾಡಿಸಿದ್ದೀರಾ, car repair amount ಎಷ್ಟಾಯಿತು ಅಂತ ಕೇಳ್ಯಾರ. ಇವರು ಸುಭಾ ಅನ್ನೋರು ಕ್ವಶನ್ ಕೇಳ್ಬೇಕಂತನ ಇದನ್ನು ಅಕೌಂಟ್ ಕ್ರಿಯೇಟ್ ಮಾಡಿದ್ರು ಏನೋ ಗೊತ್ತಿಲ್ಲ. 3 ಅವರ್ ಆಗಿತ್ತು ಅವರು ಈ ಅಕೌಂಟ್ ಕ್ರಿಯೇಟ್ ಮಾಡಿ. ಯಾಕಂದ್ರೆ ನಮ್ಗೆ ಗೊತ್ತಾಗುತ್ತಾ ಇಲ್ಲಿ ಯಾವಾಗ ಕ್ರಿಯೇಟ್ ಮಾಡಿದಾರ ಅಕೌಂಟ್ ಅನ್ನೋದು. 3 ಅವರ್ ಆಗಿತ್ತು ನಮ್ಗೆ ಕ್ವಶನ್ ಕೇಳ್ಬೇಕಾದ್ರೆ. ಹಾಯ್ ಅಂತಂದ್ರೆ, ಹಾಯ್ ಸುಭಾ ಅವರೇ, ನಿಮ್ಮ ಏಜ್ ಎಷ್ಟು ಅಂತ ಕೇಳ್ಯಾರ. ನನ್ನ ಏಜ್ ಹೇಳಂಗಿಲ್ಲ, ಇಸ್ವಿ ಹೇಳ್ತೀನಿ, ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಂಬಿಡ್ರಿ.
1986 ನಂದು. ನೀವು ಕ್ಯಾಲ್ಕುಲೇಟ್ ಮಾಡ್ಕೊರಿ ಎಷ್ಟು ನನ್ನ ಏಜ್ ಅಂತ ಹೇಳ್ಬಿಟ್ಟು. ನಿಮ್ಮ ಸಿಸ್ಟರ್ ಏಜು ಅಂತಂದ್ರೆ ನಮ್ಮ ಸಿಸ್ಟ್ರು ನನಗೆ ನಮ್ಮ ತಂಗಿಗೆ 5 ಇಯರ್ಸ್ ಡಿಫ್ರೆನ್ಸ್ ಐತಿ. ಅದನ್ನು ನೀವು <laughs> ಕ್ಯಾಲ್ಕುಲೇಟ್ ಮಾಡ್ಕೊರಿ. ಯಾಕಂದ್ರೆ ನಮ್ಮ ತಂಗಿ ನನಗಿಂತ ನನ್ನ ಹಿಂದೆ ಇನ್ನೊಬ್ಬಾಕಿ ತಂಗಿದ್ಲು ಸರಸ್ವತಿ ಅಂತ ಹೇಳ್ಬಿಟ್ಟು, ಆಕಿಗೆ ನನಗೆ 2 ವರ್ಷ ಡಿಫ್ರೆನ್ಸ್ ಇತ್ತು. ನಮ್ಮ ಎರಡನೇ ತಂಗಿಗೆ ನಮ್ಮ ಈಗ ಇದಲ್ಲ ಮಾದೇವಿ, ಆಕಿಗೆ 3 ವರ್ಷ ಡಿಫ್ರೆನ್ಸು. ಅವರಿಬ್ಬರ ಮಧ್ಯದಲ್ಲಿ ನನಗೆ 5 ವರ್ಷ ಡಿಫ್ರೆನ್ಸು ನನ್ನ ತಂಗಿಗೆ ನನಗೆ. ಆಮೇಲೆ ನೀವು ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿಲ್ಲ ನಮ್ಮ ಮನೆಯವರು, ಲೈಫ್ ಇನ್ಸೂರೆನ್ಸ್ ಮಾಡಿಸಿದಾರೆ. ಕಾರ್ ರಿಪೇರ್ ಅಮೌಂಟ್ ಎಷ್ಟಾಯ್ತು? ಇದು ಕಾರ್ ರಿಪೇರಿ ಅಮೌಂಟ್ ಹೇಳ್ಬಾರ್ದು ಅಂದ್ಕೊಂಡಿದ್ದೆ, ತುಂಬಾ ಆಯಿತು ಫ್ರೆಂಡ್ಸು. ನನಗಂತೂ ಬೇಜಾರಾಯಿತು, ನಮ್ಮ ಮನೆಯವರು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿದ್ರಲ್ಲ ಅನಿಸ್ತು. ಇದು 20,000 ಆಯ್ತು ನೋಡಿರಿ. ಟಯರು ಹೋಗಿದ್ವು, ಟಯರ್ ಹಾಕಿಸ್ಯಾರ. ಆಮೇಲೆ ಬ್ಯಾಟ್ರಿ ಹೋಗಿತ್ತು, ಬ್ಯಾಟ್ರಿ ಹಾಕಿಸ್ಯಾರ. ಆಮೇಲೆ ಎಲ್ಲ ಅದನ್ನು ಕ್ಲೀನ್ ಮಾಡಿಸಿ ಎಲ್ಲ ರೆಡಿ ಮಾಡ್ರಿಗಿನ 20,000 ಆಗಿತ್ತು. ಇನ್ನು ಬಂಪರು ಸುಮ್ಮನೆ ಹೋಗೈತಿ. ನಾವು ಒಂದ್ಸಲ ಊರಿಗೆ ಹೋದಾಗ ನಾಯಿ ಅಡ್ಡ ಬಂದು ಅದು ಒಂದು ಸ್ವಲ್ಪ ಸ್ಕ್ರ್ಯಾಚ್ ಆಗಿತ್ತು ಬಂಪರ್. ಅದಾದಮೇಲೆ ನಮ್ಮ ಮನೆಯವರು ಗ್ಯಾರೇಜ್ನವರು ಎಲ್ಲಿಗೆ ಹೋಗ್ಬೇಕು ಕಾರ್ ಕೊಡ್ರಿ ಅಂತ ಕೇಳಿ, ಯಾರು ಕೇಳ್ತಾರೋ ಅವ್ರಿಗೆ ಕೊಟ್ಬಿಡೋದು ಕಾರು. ಕೊಟ್ಟು ಕೊಟ್ಟು ಅದು ಲಾಸ್ಟಿಗೆ ನಮ್ಮ ತಲೆ ಮೇಲೆ ಬಿತ್ತು ದುಡ್ಡು ಕಷ್ಟ, ಇದು ಲಾಸ್ ಎಲ್ಲ.
ಅದು
ತೊಗೊಂಡೋಗಿ ಅದನ್ನ ಹಾಳು ಮಾಡ್ಕೊಂಬಂದು ಕೊಟ್ಟರು. ಅದನ್ನು ರಿಪೇರಿ ಮಾಡಲಿಲ್ಲ, ಅದನ್ನ ಹೊಳ್ಳಿ ಹಾಕಿಸ್ಕೊಡ್ಲೇ ಇಲ್ಲ ಅವರು. ಈಗ ಹಂಗೆ ಐತಿ ಇನ್ನು ಬಂಪರ್ ಒಂದು ಸ್ವಲ್ಪ.
ಅದು ಪ್ರಾಪರ್ ಬಂಪರ್ ಬರ್ಬೇಕಂತ.
ಅದೇನೋ ಈಗ ಹೊಸ ಹೊಸ ಬಂದಿದ್ವಂತ, ಹಂಗಾಗಿ ಹಳೇದು ಹಾಕಿಸ್ಬೇಕಂತೇಳಿ ಅದಕ್ಕೆ ಮ್ಯಾಚ್ ಆಗೋವಂಥದ್ದು ಬಂಪರ್ ಹಾಕಿಸ್ಬೇಕಂತ. ಯಾವಾಗ ಹಾಕಿಸ್ತಾರೋ ಗೊತ್ತಿಲ್ಲ. ಅದು ಸ್ವಲ್ಪ ಮುಂದ್ಗಡೆ ಒಂಚೂರು ಅಸಹ್ಯ ಕಾಣಿಸ್ತೈತೆ ಅದು ಬಂಪರ್ ಹಾಳಾಗಿದ್ದು. ಇವ್ರದ್ದು ಯಾರು ಸುಭಾ ಅನ್ನೋರು ಕ್ವಶನ್ಗೆಲ್ಲ ಆನ್ಸರ್ ಮಾಡಿದ್ದೀನಿ. ಪವಿತ್ರ ಮತ್ತು ಪವಿತ್ರ ಎಸ್ ಅನ್ನೋರು, you said in video Namita hair donated for cancer patients, how does it work? ನೋಡ್ರಿ, ಈಗ ಹೇರ್ ಹಾಕಿದ್ದು ಉದ್ದ ಇತ್ತು, ಹಾಗಾಗಿ ಸುಮ್ಮನೆ ಮನೆಗೆ ತಂದು ಇಲ್ಲಿ ಪಾತ್ರೆದವ್ರಿಗೆ ಕೊಡ, ಇದು ಪಾತ್ರೆ ಕೂಲ್ದ ತೊಗೊಳಕ್ಕೆ ಬರ್ತಾರೆ ನೋಡ್ರಿ, ಅವ್ರಿಗೆ ಕೊಟ್ರಾಯ್ತು ಅಂತ ಹೇಳ್ಬಿಟ್ಟು ತರಹತ್ತಿದ್ದೆ. ಅವ್ರೇನು ಹೇಳಿದರು, ಕ್ಯಾನ್ಸರ್ ಪೇಷೆಂಟ್ಗೆ ಡೊನೇಟ್ ಮಾಡಿರಿ ಅಂದರು.
ಕ್ಯಾನ್ಸರ್ ಪೇಷಂಟ್.
ನಾವಂತೂ ಎಲ್ಲಿ ಹೋಗ್ಬೇಕ್ರಿ ಹುಡುಕ್ಯಂಡು, ನಿಮ್ಮ ಹತ್ರ ಬರ್ತಾರ ಯಾರಾದರೂ ಕೇಳೋಕಂದೆ, ಹೌದು ಬಂದಿರ್ತಾರ, ಕೊಡ್ತೀವಿ ನಾವು, ಕೊಟ್ಟು ಹೋಗ್ರಿ ಅಂದರು. ಹಾಗಾಗಿ ಕೊಟ್ವಿ. ಬಹುಶಃ ಅದು ವಿಗ್ ಮಾಡ್ತಾರೆ ಅನ್ಸುತ್ತೆ ಕ್ಯಾನ್ಸರ್ ಪೇಷೆಂಟ್ಗೆ. ನನಗೂ ಅಷ್ಟೊಂದು ಅದ್ರದ್ದು ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ನಾನು ಕೇಳಿರೋ ಪ್ರಕಾರ ವಿಗ್ ಮಾಡಿ ಅವ್ರಿಗೆ ಕೊಡ್ತಾರೆ ಅನ್ಸುತ್ತೆ. ಆಮೇಲೆ ಶೋಭಾ ಗೌಡ ಅನ್ನೋರು, ನವ್ಯ ಬಗ್ಗೆ ಇರೋ ಕನಸು ಏನು, ನಿಮ್ಮ ಡ್ರೀಮ್ ಕೂಡ ನೆರವೇರಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ ಅಂತ ಹೇಳ್ಯಾರ. ಶೋಭಾ ಗೌಡ ಅವರೇ ಸಿಸ್ಟ್ರ್, ನಿಮಗೆ ತುಂಬ thanks. ಯಾಕಂದ್ರೆ ನನ್ನ ಡ್ರೀಮ್ಸ್ ಎಲ್ಲ ನೆರವೇರಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಕೇಳ್ಕೊತೀನಿ ಅಂತಿರಲ್ಲ, ನಿಮ್ಮಂಥ ಒಳ್ಳೆ ಮನಸ್ಸು ಇನ್ಯಾರಿಗೂ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಒಳ್ಳೆ ಮನಸ್ಸಿದ್ದವ್ರಿಗಿನ ಒಳ್ಳೆತನ ಬಯಸೋದು, ಇನ್ನೊಬ್ರಿಗೆ ಒಳ್ಳೆತನ ಬಯಸ್ತಾರೆ.
ನಿಮಗೆ ಶುಭ ಅವರೇ, ಶೋಭಾ ಅವರೇ, ನಿಮಗೆ ಎಷ್ಟು thanks ಹೇಳಿದ್ರು ಕಡಿಮೆನ, ಯಾಕಂದ್ರೆ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತಿರಲ್ಲ. ಅದಕ್ಕೆ ನವ್ಯನ ಬಗ್ಗೆ ಇರೋ ಕನಸು, ನವ್ಯನ ಬಗ್ಗೆ ಏನು ಕನಸು ಐತಿ ಹೇಳ್ರಿ. ಆಕಿ ಒಂದು ಸ್ವಲ್ಪ ಮಾತಾಡಬೇಕು, ಆಕಿಗೆ ಏನಾಗತ್ತೆ ಅದನ್ನ ಹೇಳ್ಕೊಬೇಕು, ಆಮೇಲೆ ಎದ್ದೇಳೋದು, ಕುಂದ್ರೋದು, ಆಕಿ ಕೆಲಸ ಆಕಿ
ಹಸ್ವಾದಾಗ ಊಟ ಬೇಕಂತ ಕೇಳಬೇಕು, ನೀರು ಕೇಳಬೇಕು.
ಅಷ್ಟು ಮಾಡಿದ್ರೆ ಸಾಕು ನನಗೆ. ಆಕಿ ಕೆಲಸ ಆಕಿ ಮಾಡ್ಕೋಬೇಕು, ಬಾಯಿ ಬಿಟ್ಟು ಮಾತಾಡಬೇಕು, ಇದೇ ನನ್ನ ಕನಸು ಆಕಿ ಬಗ್ಗೆ ಇರೋದು. ಅದನ್ನು ದೇವ್ರು ಯಾವಾಗ ಈಡೇರಿಸ್ತಾನ ಗೊತ್ತಿಲ್ಲ, ಈಡೇರಿಸ್ಲಿ ನಿಧಾನ.
ಆಮೇಲೆ ಆಕಿಗೆ ಏನು ನೋವಾಗುತ್ತೆ ಅಂತಂದು ಹೇಳ್ಕೋಬೇಕು.
ಅದೇ ಬಾಯಿ ಬಂದರೆ ಎಲ್ಲ ಹೇಳ್ಕೊತಾಳೆ.
ಹ್ಞೂ.
ಇಷ್ಟ ನೋಡ್ರಿ. ಆಮೇಲೆ ಬಸವರಾಜ್ ಮಟ್ಟಿ ಅಂತ ಹೇಳ್ಬಿಟ್ಟು, ಆಂಟಿ ನಿಮ್ಮ ಗಂಡನ ಮನೆ ತವ್ರ ಮನೆ ಬಗ್ಗೆ ಹೇಳಿ, I am new subscriber. ಇದಕ್ಕೆ ಆಲ್ರೆಡಿ ನಾನು ಆನ್ಸರ್ ಮಾಡಿದ್ದೀನಿ ಈ ಕ್ವಶನ್ಗೆ ಒಂದು ವಿಡಿಯೋದಲ್ಲಿ, ಆ ವಿಡಿಯೋನ ನೋಡಿರಿ ಇನ್ನೂ ಯಾರು ನೋಡಿಲ್ಲ ಅಂದ್ರೆ. ಮತ್ತು ಪವಿತ್ರ ಅವರಂತೂ ತುಂಬ ಕ್ವಶನ್ ಕೇಳ್ಯಾರ. ನಿಮ್ಮ ಸಿಸ್ಟರ್ ಯಾವಾಗ ಕಾರ್ ತೊಗೊತಾರೆ? ನಮ್ಮ ಸಿಸ್ಟರ್ ಯಾವಾಗ ಕಾರ್ ತೊಗೊತಾರೆ ಅವ್ರನ್ನ ಕೇಳಬೇಕು, ನಾನಂತೂ ಕೇಳಿಲ್ಲ. ಈಗ ಸದ್ಯಕ್ಕಂತ ಅವ್ರು ಕಾರ್ ತೊಗೊತಾರೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅವ್ರದ್ದು ಕೆಲವೊಂದಿಷ್ಟು ಇದೇ ಐತಿ, ಮಕ್ಳದ್ದು ಎಜುಕೇಷನ್ನು. ಇವಾಗ ನಮ್ಮ ತಂಗಿನೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಮುಂಚೆ ಇಬ್ಬರು ಕೆಲ್ಸಕ್ಕೆ ಹೋಗ್ತಿದ್ರು, ಏನಾದರೂ ತೊಗೋಬೋದು, ಏನಾದರೂ ಮಾಡ್ಬೋದಿತ್ತು. ಈಗ ಒಬ್ಬರೇ ಕೆಲಸ ಮಾಡೋದ್ರಿಂದ ನಮ್ಮ ತಂಗಿ ಗಂಡ ನಿಧಾನವಾಗಿ ತೊಗೊತಾರೆ. ಯಾಕಂದ್ರೆ ನಮ್ಮ ತಂಗಿ ಗಂಡಗೆ ಕಾರ್ ಡ್ರೈವ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ತೊಗೊತಾರೆ ಅವರು. ಯಾಕಂದ್ರೆ ದೇವರು ಕೂಡಿಸ್ಕೊಟ್ರೆ, ಕಾಲ ಕೂಡಿ ಬಂತಂದ್ರೆ ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ತೊಗೋಬೋದಲ್ವ ಜೀವನದಲ್ಲಿ. ದೇವ್ರ ಆಶೀರ್ವಾದ ಇರಬೇಕಷ್ಟೆ. ಪವಿತ್ರ ಅವರೇ, ಮತ್ತೆ ನಿಮಗೆ ಬೆಂಗಳೂರಿನಲ್ಲಿ ಓನ್ ಹೌಸ್ ಪರ್ಚೇಸ್ ಮಾಡೋ ಪ್ಲ್ಯಾನ್ ಇದೆಯಾ? ಬೆಂಗಳೂರಲ್ಲಿ ಓನ್ ಹೌಸ್ ಪರ್ಚೇಸ್ ಮಾಡೋ ಪ್ಲ್ಯಾನ್ ಅಂತ ಹೇಳೋಕ್ಕಾಗಂಗಿಲ್ಲ, ಯಾಕಂದ್ರೆ ಮುಂದೆ ದೇವ್ರು ಹೆಂಗೆ ಮಾಡ್ತಾನೋ ಹಂಗೆ ಹೋಗೋದು. ನದಿ ನೀರು ಹೆಂಗೆ ಹರಿತೈತಿ ಹಂಗೆ ನಮ್ಮ ಜೀವನನೂ ಹರ್ಕೊಂಡು ಹೊಂಟೈತಿ. ಈಗ ಸದ್ಯಕ್ಕೆ ಪ್ಲ್ಯಾನ್ ಅಂತೂ ನಾವು ಮಾಡಿಲ್ಲ ತೊಗೋಬೇಕು ಅನ್ನೋ ಪ್ಲ್ಯಾನು. ಯಾಕಂದ್ರೆ ಇಲ್ಲಿ ಜೀವನ ಮಾಡೋದೇ ಒಂದು ದೊಡ್ಡ ಕಷ್ಟ ಒಬ್ಬರು ದುಡಿಮೆಯಲ್ಲಿ. ಯಾಕಂದ್ರೆ ಇಬ್ಬರು ದುಡಿದ್ರೆ ಒಬ್ರು ದುಡ್ದಿದ್ದು ಸೇವ್ ಆಗುತ್ತೆ, ಒಬ್ರು ದುಡ್ದಿದ್ದು ಮನೆಗೆ ಖರ್ಚಾಗುತ್ತೆ, ಬಾಡ್ಗೆ, ಸ್ಕೂಲ್ ಫೀಸು ಅದೆಲ್ಲ. ಬಟ್ ನಮ್ಮ ಮನೇಲಿ ಹಂಗಿಲ್ಲ ನೋಡ್ರಿ, ನಮ್ಮ ಮನೆಯವ್ರು ಒಬ್ರು ದುಡಿಬೇಕು, ನಮ್ಮ ಜೀವನ ಸಾಗಬೇಕು. ನಾನು ಕೆಲ್ಸಕ್ಕೆ ಹೋಗಿದ್ರೆ ಒಬ್ರು ಸೇವ್ ಆಕಿತ್ತು, ಏನೋ ಒಂದು ಪ್ಲ್ಯಾನ್ ಮಾಡ್ಬೋದಿತ್ತು, ಒಂದು ಸೈಟೋ ಒಂದು ಮನೆನೋ ತೊಗೊಳೋ ಅಂತ ಪ್ಲ್ಯಾನ್ ಮಾಡ್ಬೋದಿತ್ತು. ಬಟ್ ಪ್ಲ್ಯಾನ್ ಮಾಡೋಕ್ಕಂತೂ ದಾರಿನೇ ಇಲ್ಲ. ಮುಂದೆ ದೇವ್ರು ಹಂಗೇನಾದ್ರೂ ನಮ್ಗೆ ಒಳ್ಳೇದು ಮಾಡಿದ್ರೆ, ಆ ದೇವ್ರ ಆಶೀರ್ವಾದ ಇದ್ರೆ, ಅವರು ದೇವ್ರದ ಆಶೀರ್ವಾದ ಇದ್ರೆ ಒಂದು ಸ್ವಂತ ಮನೆ ಅನ್ನೋದಾದರೆ ನಮಗೂ ಖುಷಿನ. ನಿಮ್ಮ ಹೌಸ್ ರೆಂಟ್ ಎಷ್ಟು? ಈ ವಿಡಿಯೋಕ್ಕೆ ಆಲ್ರೆಡಿ, ಈ ಕ್ವಶನ್ಗೆ ಆಲ್ರೆಡಿ ಇದು ವಿಡಿಯೋ ಮಾಡೀನಿ, ಚೆಕ್ ಮಾಡ್ಕೊರಿ, ನಮ್ಮ ತಮ್ನೇಲಲ್ಲೇ ಐತಿ ನೋಡಿರಿ. ನಿಮ್ಮ ಯೂಟ್ಯೂಬ್ ಸ್ಯಾಲ್ರಿ ಎಷ್ಟು ಸಿಸ್ಟರ್ ಅಂತ ಕೇಳ್ಯಾರ. ಹೇಳಿನಿ ಆಗಿಲ್ಲ, ನನಗೆ ಬರೋದೇ ಒಂದು 3 ತಿಂಗಳಿಗೆ 4 ತಿಂಗಳಿಗೆ ಬರ್ತದು $100, 100 ಮೇಲೆ ಒಂದು 10 20 ಹಿಂಗೆ ಬರುತ್ತೆ ಅಷ್ಟೇ.
ಈಗಂತೂ ಮಾಡೋದು ಬಿಟ್ಟಿದ್ದೆ. ಒಂದು 8 ತಿಂಗಳಿಂದ ಈ ಚಾನೆಲ್ಗೆ ವಿಡಿಯೋನ ಹಾಕಿದ್ದಿಲ್ಲ. ಇನ್ನೊಂದು ಚಾನೆಲ್ ಕರ್ಕೊಂಡು ಹೋಗಿ ನಮಿತ ಓಡಾಡ್ಸೋಗ ಆ ಕಡೆ ಕರ್ಕೊಂಡು.
ಹಸು ಬಂತ, ಹಸು ಹಸು.
ಈಗ ಸದ್ಯದ ಈಗ 1.5 ತಿಂಗಳು ಆಯ್ತು ನೋಡ್ರಿ. ಈ ಮೇ ತಿಂಗಳು ಮುಗಿಸಿದ್ರೆ 2.5 ತಿಂಗಳಾಗುತ್ತಾ.
ಬಾ ನೋಡು.
ನಮ್ಮ ನವ್ಯ ನಾವು ಒಳಗಡೆ ಹೋಗಿ ಮನಗಿಸಿ ಬಂದೆ ಫ್ರೆಂಡ್ಸ್. ನೋಡ್ರಿ, ಹಿಂಗೆ ನಾನು ಏನಾದರೂ ಮಾಡ್ಬೇಕಂದ್ರೆ ಹಿಂಗೆ ಮಾಡ್ತಾಳೆ. ಹಂಗಾಗಿ ಭಾಳ ಬೇಜಾರಾಕೈತಿ, ಅಳಾಕ್ ಕುಂತಿದ್ಲು. ಮನಗಿಸಿ ಬಂದೆ. ಈಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ವ್ಲಾಗ್. ನಿಮ್ಮ ಯೂಟ್ಯೂಬ್ ಸ್ಯಾಲರಿ ಎಷ್ಟು? ಅದೇ ಹೇಳಿದ್ನಲ್ಲ ಫ್ರೆಂಡ್ಸು, ನನಗೆ ತಿಂಗಳ ತಿಂಗಳ ಮಂತ್ಲಿ ಪೇಮೆಂಟ್ ಬರೋಂಗಿಲ್ಲ. ಬಂದರೆ ಹೇಳ್ತೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಸದ್ಯಕ್ಕಂತೂ ಮಂತ್ಲಿ ಬರೋಲ್ಲ. ಒಂದು 3 ತಿಂಗಳಿಗೆ 4 ತಿಂಗಳಿಗೆ 100 ಮೇಲೆ ಒಂದು 10 20 ಹಿಂಗೆ ಬರುತ್ತೆ ನೋಡಿರಿ ಅಷ್ಟೇ. ನಿಮ್ಮ ಮದರ್ ಯಾಕೆ ಬೆಂಗಳೂರಿಗೆ ಜಾಸ್ತಿ ಬರಲ್ಲ ಅಂತ ಕೇಳ್ಯಾರ. ನಮ್ಮ ಮದರ್ <laughs> ಬಂದಿರ್ತಾರೆ, ಒಂದು 3 ತಿಂಗಳ 4 ತಿಂಗಳೇ ಹಿಂಗೆ ಬರೋದು ಹೋಗೋದು ಮಾಡ್ತಾರೆ ಅಷ್ಟೇ. ಯಾಕಂದ್ರೆ ಅವ್ರಿಗೆ ಇಲ್ಲಿ ಅಡ್ಜಸ್ಟ್ ಆಗಂಗಿಲ್ಲ, ಇಲ್ಲಿ ವಾತಾವರಣ, ಕೆಮ್ಮು ನೆಗಡಿ ಬಂದ್ಬಿಡ್ತೈತಿ. ಯಾಕಂದ್ರೆ ಇಲ್ಲಿ ತಂಪು ವಾತಾವರಣ ನೋಡಿರಿ. ಹಾಗಾಗಿ ಈಗ ಬರ್ತಿದ್ರು ಬ್ಯಾಸ್ಗಿಗೆ, ನಾವೇ ಹೋಗಬೇಕಾಗಿತ್ತು, ಹಾಗಾಗಿ ಅವ್ರು ಬಂದಿಲ್ಲ. ನಾನು ವಿಡಿಯೋ ಮಾಡ್ತಿದ್ದಿಲ್ಲ, ಅವಾಗ ಬಂದು ಹೋಗ್ಯಾರ. 2-3 ಸಲ ಬಂದು ಹೋಗ್ಯಾರ ಅವರು ಅವಾಗ. ಈಗ ಬಸ್ ಫ್ರೀ ಐತೆ ನೋಡಿರಿ, ಹಾಗಾಗಿ ಬರೋದು ಹೋಗೋದು ಮಾಡ್ತಾರೆ. ಆಯ್ತಾನೆ, ಇಷ್ಟೇನಾ?
ಹ್ಞೂ, ಅಷ್ಟೇ.
ಬಂದಿರ್ತಾರ? ಎಲ್ಲಿ ಹೋಗ್ತದ?
ಬಂತಲ್ಲ ಅಲ್ಲಿ.
ಇಷ್ಟೇ ಅಲ್ವಾ?
ಹ್ಞೂ.
ಆಯ್ತು ನೋಡಿರಿ, ಇಷ್ಟೇ ಕ್ವಶನ್ಸ್ ಕೇಳಿದರು. ನಮ್ಮವ್ವ ಬಂದ ಬಂದು ಹೋಗ್ತಾಳೆ, ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಹಗಲೆಲ್ಲ, ಯಾಕಂದ್ರೆ ಆಗಲ್ಲ,
ಆಕೆಗೆ ಇಲ್ಲಿ ಕಂಫರ್ಟೇಬಲ್ ಆಗಲ್ಲ ಅಂತ. ಇಲ್ಲಿ ನೀರು, ವಾತಾವರಣ, ಅವರಿಗೆಲ್ಲ ಹಳ್ಳಿ ವಾತಾವರಣ.
ಟೈಮ್ ಪಾಸ್ ಆಗಲ್ಲ ನೋಡ್ರಿ. ಇಲ್ಲಿ ಎಷ್ಟೊತ್ತಿದ್ರು ಒಳಗೆ ಕುತ್ಕೋಬೇಕು. ಹಾಗಾಗಿ ಅವ್ರು ಇಲ್ಲಿ ಜಾಸ್ತಿ ಬರಲ್ಲ. ಬಂದ್ರೆ ಒಂದು 15 ದಿವಸ ಒಂದು ತಿಂಗಳು ಇದ್ದು ಹೊಕ್ಕಾರ ಅಷ್ಟೇ. ನಾವಂತೂ ಜಾಸ್ತಿ ಹೋಗಂಗಿಲ್ಲ, ಯಾಕಂದ್ರೆ ನಾನು ಅಡ್ಜಸ್ಟ್ ಆಕ್ಕೀನಿ, ನಮ್ಮ ಮನೆಯವರು ನಮಿತ ಎಲ್ಲರೂ ಅಡ್ಜಸ್ಟ್ ಆಕ್ಕೀವಿ. ನಮ್ಮ ನವ್ಯನ ಸಲುವಾಗಿ ಎಲ್ಲಿ ಹೋಗಂಗಿಲ್ಲ. ಊರಾಗ ಹಳ್ಳಿ ಎಲ್ಲ ನೀರಿನ ಪ್ರಾಬ್ಲಮ್ಮು, ಹಾಗಾಗಿ ಅಲ್ಲಿ ಹೋಗಕ್ಕೆ ಒಂಥರ ಪ್ರಾಬ್ಲಮ್ ಆಕಿ ಸಲುವಾಗಿ, ಇನ್ನೇನಿಲ್ಲ. ನಮಗೂ ಹೋಗಬೇಕು ಬರಬೇಕು ಅಂತ ಆಸೆ, ಬಟ್ ಈ ಥರ ಮಗಳು ಇರೋದ್ರಿಂದ ಪದೇ ಪದೇ ಅಡ್ಡಾಡೋಕ್ಕಾಗಲ್ಲ. ಏನಾದರೂ ಅರ್ಜೆಂಟ್ ಇರುತ್ತೆ ನೋಡ್ರಿ ಕೆಲಸ, ಅವಾಗಷ್ಟೇ ಹೋಗ್ತೀವಿ. ಈಗ ಸದ್ಯದ್ರಲ್ಲೇ ಹೋಗಬೇಕು. ನಾನು ಸಂಡೇ ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ನೆಕ್ಸ್ಟ್ ವೀಕ್ ಯಾವಾಗಾದರೂ ಹೋಗಬೇಕು. ಈಗ ಹೋದ ತಿಂಗಳೇ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಅದು ಕ್ಯಾನ್ಸಲ್ ಆಯಿತು. ಈಗ ಈ ತಿಂಗಳ ಫಸ್ಟ್ ವೀಕಲ್ಲಿ ಹೋಗ್ಬೇಕಂದ್ವಿ, ಅದು ಕ್ಯಾನ್ಸಲ್ ಆಯಿತು. ಒಟ್ಟಿನಲ್ಲಿ ಈಕೆ ಸ್ಕೂಲ್ ಸ್ಟಾರ್ಟ್ ಆಗೋದ್ರೊಳಗೆ ಹೋಗಿ ಅಲ್ಲೊಂದು ಕೆಲಸ ಐತಿ, ಅದನ್ನ ಮುಗಿಸ್ಕೊಂಬರ್ಬೇಕು ಫ್ರೆಂಡ್ಸು, ಅಷ್ಟೇ, ಇನ್ನೇನಿಲ್ಲ. ಅದೇ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ರಲ್ಲ, ನಿನ್ನೆ ವಿಡಿಯೋದೊಳಗೆ ಹೇಳೀನಿ, ತುಂಬ ಏನು ಹುಡುಗಿ ಇಟ್ಕೊಂಡು ಶೋಕಿ ಮಾಡ್ತೀರಿ ಅಂತ ಕಮೆಂಟ್ ಹಾಕ್ತಾರಲ್ಲ, ಎಂಥ ಮನಸ್ಥಿತಿ ಇರ್ಬೇಕು ಅವರಿಗೆ. ನಾವೇನು ಶೋಕಿ ಮಾಡೋಕೆ ಬೇರೆಯವ್ರ ದುಡ್ಡಲ್ಲಿ ಶೋಕಿ ಮಾಡ್ತಾಯಿದ್ದೀವ? ನಮಗೇನು ಯೂಟ್ಯೂಬಿಂದ ಮಂತ್ಲಿ ಮಂತ್ಲಿ ಪೇಮೆಂಟ್ ಬರುತ್ತೆ ಶೋಕಿ ಮಾಡೋಕೆ? ಇಲ್ಲ, ನಾವು ಕಷ್ಟಪಡ್ತೀವಿ, ನಾವು ದುಡಿತೀವಿ, ನಮ್ಮ ಮನೆಯವ್ರು ದುಡ್ಡು ತಂದು ಹಾಕ್ತಾರೆ, ನಾವು ಇದನ್ನು ಮಾಡ್ತೀವಿ. ಏನು ವರ್ಷಕ್ಕೆ ಒಂದ್ಸಲ ಬಟ್ಟೆ ತೊಗೊಳೋದು ಶೋಕಿಯೇನ ಇವ್ರ ಪ್ರಕಾರ? ತಾವು ಎಷ್ಟು ಸಲ ಬಟ್ಟೆ ತೊಗೊತಾರೋ ಏನು ಮಾಡ್ತಾರೋ ಆ ದೇವ್ರ ಬಲ್ಲ. ಮಂದಿಗೆ ಬಂದ್ಬಿಟ್ಟು ಈ ರೀತಿ ಕಮೆಂಟ್ ಹಾಕ್ತಾರೆ. ಒಂದು ವರ್ಷಕ್ಕೆ ಒಂದ್ಸಲ ಆ ಹುಡುಗಿ ಬಟ್ಟೆ ತೊಗೊಂಡೀನಿ ಅದಕ್ಕೆ ಶೋಕಿ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕ್ಯಾರ ನೋಡಿರಿ. ಇಂಥ ಜನರಿಗೆ ನಾ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ನಮಗೂ ಗೊತ್ತಾಗುತ್ತೆ ನಾವು ಎಷ್ಟು ಖರ್ಚು ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಮಗೂ ಎಲ್ಲ ಲೆಕ್ಕಾಚಾರ ಇರ್ತೈತಿ. ನಾವು ಲೆಕ್ಕಾಚಾರದಿಂದನೇ ಜೀವನ ಮಾಡ್ತೀವಿ. ಯಾಕಂದ್ರೆ ದುಂದಕನ ನಾವು ಜಾಸ್ತಿ ಖರ್ಚು ಮಾಡ್ಕೊಂಡು ಕುಂತ್ರೆ ನಮಗೆ ಕಷ್ಟ ಮುಂದೆ. ಹಂಗಂದು ನಾವು ಲೆಕ್ಕಾಚಾರದಿಂದನೇ ಮಾಡ್ತಿರ್ತೀವಿ. ಆ ಥರ ನಾವೆಲ್ಲ ಬೇರೆಯವ್ರ ಥರ ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿ ಊಟ ಮಾಡೋದು, ಶಾಪಿಂಗ್ ಮಾಲಿಗೆ ಅಡ್ಡಾಡೋದು, ಆ ಥರ ಏನೂ ಮಾಡೋಂಗಿಲ್ಲ. ಯಾಕಂದ್ರೆ ಹೋದ್ರೂ ನಾವು ಹಂಗೆ ಸುಮ್ಮನೆ ಅಡ್ಡಾಡ್ಕೊಂಬರ್ತೀವಿ ಹೊರತು ಶೋಕಿ ಮಾಡೋಕ್ಕಂತೂ ಹೋಗಂಗಿಲ್ಲ. ಪಿಜ್ಜಾ ತಿಂದೆ, ಬರ್ಗರ್ ತಿಂದೆ, ಹಂಗೆ ತಿಂದೆ ಹಿಂಗೆ ತಿಂದೆ ಅಂತ ಹೇಳ್ಬಿಟ್ಟು ಮಾಡೋಂಗಿಲ್ಲ. ಯಾಕಂದ್ರೆ ನಮ್ಗೆ ದೇವ್ರು ಅಷ್ಟು ಕೊಟ್ಟಿಲ್ಲ ಇನ್ನೂ ಶಕ್ತಿನ. ಕೊಟ್ರೂ ಅವ್ರ ದುಡ್ಡಲ್ಲಿ ಅವ್ರು ಶೋಕಿ ಮಾಡ್ತಾರೆ, ಅದ್ರಾಗೇನು ತಪ್ಪಿಲ್ಲ. ಬೇರೆಯವ್ರ ಬಗ್ಗೆನೂ ನಾವು ಅನ್ನಬಾರ್ದು. ಅವ್ರ ದುಡ್ಡು ಅವ್ರ ಇಷ್ಟ, ಅವ್ರು ಶೋಕಿ ಮಾಡ್ತಾರೆ. ಅವ್ರ ಬಗ್ಗೆ ನಾವು ಮಾತಾಡೋದು ತಪ್ಪು ಅಲ್ವಾ? ಈಗ ನಾವು ನಮ್ಮ ಲೈಫ್ ಸ್ಟೈಲು ನಮ್ಮದು ದೇವ್ರು ಎಷ್ಟು ಕೊಟ್ಟ ನೋಡಿರಿ, ಅಷ್ಟರೊಳಗೆ ನಾವು ಜೀವನ ಮಾಡ್ತೀವಿ. ಅದಕ್ಕಿಂತ ಹೆಚ್ಚಿಂದ ಏನು ಮಾಡೋಕತ್ತಿಲ್ಲ. ಆಮೇಲೆ ನಾನು ಜಾಸ್ತಿ ದುಡ್ಡು ವೇಸ್ಟ್ ಮಾಡೋಂಗಿಲ್ಲ. ನಮ್ಮ ಮನೆಯವರ ಇನ್ನೂ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡಲ್ಲ ದುಡ್ಡು ವೇಸ್ಟ್ ಮಾಡೋಕೆ, ಇದು ದುಡ್ಡು ಖರ್ಚು ಮಾಡೋಕೆ. ನಾನು ಮಾತ್ರ ಎಲ್ಲ ಒಂದು ರೂಪಾಯಿಗೆ ಒಂದು ರೂಪಾಯಿ ಲೆಕ್ಕ ಹಾಕಿ ಜೀವನ ಮಾಡ್ತೀನಿ. ಮನೆಗೆ ಏನಾದರೂ ತರಬೇಕಂದ್ರೂ ಅಷ್ಟೇ, ಡಿ ಮಾರ್ಟಿಗೆ ಹಿಂಗೆ ಹೊರಗೆ ಎಲ್ಲಾರು ಹೋದ್ವಿ ಅಂದ್ರೆ ನಾವು ಏನು ಅವಶ್ಯಕತೆ ಐತಿ ಅದು ಮಾತ್ರ ತೊಗೊಂಬರ್ತೀನಿ ಹೊರತು ಅವಶ್ಯಕತೆ ಇರಲಾರದ್ದು ಯಾವತ್ತೂ ತೊಗೊಂಬರಕ್ಕೆ ಹೋಗಲ್ಲ ನಾನು. ಸುಮ್ಮ ಸುಮ್ಮನೆ ದುಡ್ಡಂತೂ ವೇಸ್ಟ್ ಮಾಡೋಂಗಿಲ್ಲ, ನಮ್ಗೆ ಅನಿವಾರ್ಯ ಇದ್ರೆ ಮಾತ್ರ. ಈಗ ನಾವೇನು ಬರ್ತಡೇ ಒಂದು ವರ್ಷಕ್ಕೆ ಒಂದು ಸಲ ಬರ್ತಾ ಫ್ರೆಂಡ್ಸ್, ಆಕೆಗೆ ಅಷ್ಟು ಬಟ್ಟೆ ತೊಗೊಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ? ಹಾಂ, ಈಗ ಆಕೆ ಹಂಗದ ಅಂತ ಹಂಗೆ ಬಿಡೋಕ್ಕೂ ಆಗುತ್ತಾ ಹೇಳ್ರಿ? ಹೆಂಗೆ ಎಂಥವು ಬೇಕಂತ ಅರ್ವಿ ಹಾಕೋಕ್ಕಾಗುತ್ತಾ? ಈಗ ನಾವು ಚಲೋ ಚಲೋ ಅರ್ವಿ ಹಾಕ್ಕೊಂಡು ಆಕೆಗೆ ಅಂಥವ್ರು ಅರ್ವಿ ಹಾಕಿದ್ರು ನೋಡೋರು ನೀವೇ ಏನು ಅನ್ಕೊಳಲ್ಲ, ಆ ಹುಡುಗಿಗೆ ನೋಡಿ ಅಂತ ಬಟ್ಟೆ ಹಾಕ್ತಾರೆ, ತಾವು ನೋಡಿರಿ ಅಂತ ಚಲೋ ಬಟ್ಟೆ ಹಾಕ್ಕೊಂತಾರೆ ಅಂತಾರೆ. ಹಂಗೂ ಅಂತಾರೆ, ಹಿಂಗೂ ಅಂತಾರೆ ಜನ, ಹೆಂಗಿದ್ರೂ ಒಟ್ಟು ಅಂತಾರೆ. ಹಂಗಾಗಿ ನಾವು ಯಾರೇ ಆಯಿತು ಇನ್ನೊಬ್ರು ಏನೋ ಅಂತಾರೆ ಅಂತ ಹೇಳ್ಬಿಟ್ಟು ತಲೆಗೆ ಹಾಕ್ಕೊಂಡು ಕೂತ್ಕೊಂಡ್ರೆ ನಮ್ಮ ಜೀವನ ಅಂತೂ ಸಾಲಲ್ಲ, ಸಾಗೋದಿಲ್ಲ, ಮುಂದಕ್ಕೂ ಬರೋಕ್ಕಾಗಲ್ಲ ನಮ್ಗೆ, ಹಿಂದೆ ಕೂತ್ಕೊಂಡ್ಬಿಡ್ತೀವಿ. ಹೀಗಾಗೆ ನಾನು ಹಿಂದೆ ಕೂತ್ಕೊಂಡ್ರೆ ಹಿಂದೆ ಉಳ್ದಿರೋದು ಈ ಯೂಟ್ಯೂಬಲ್ಲಿ. ಮುಂಚೆಯಿಂದ ನಾನು ನನ್ನ ಮಾನಿಟೈಸೇಷನ್, ನನ್ನ ಚಾನೆಲ್ ಮಾನಿಟೈಸೇಷನ್ ಆಯ್ತು ನೋಡಿರಿ, ಆವಾಗಿಂದನೇ ನನ್ನ ಲೈಫ್ ಸ್ಟೈಲ್ ಹೆಂಗೈತಿ ಹೆಂಗಿಲ್ಲ ಅದನ್ನೆಲ್ಲ ನೀಟಾಗಿ ನಾನು ಮಾಡಿ ಹಾಕಿದ್ನಿ ಅಂದ್ರೆ, ದಿನಾಲು ವೀಡಿಯೋ ಮಾಡಿ ಹಾಕಿದ್ನಿ ಅಂದ್ರೆ ನಾನು ಇವತ್ತು ಹಿಂಗೆ ಇರ್ತಿದ್ದಿಲ್ಲ. ನಾನು ಸಣ್ಣ ಚಾನೆಲ್ ಹಾಕಿದ್ದಿಲ್ಲ, ಎಲ್ಲೋ ಬೆಳೀತಿತ್ತು ನನ್ನ ಚಾನೆಲ್.
ನಾನು ಯಾರು ಏನು ಅನ್ಕೊತಾರೋ, ಯಾರು ಏನು ತಿಳ್ಕೊತಾರೋ ಅಂತ ಒಂದು ಮೈಂಡ್ ಸೆಟ್ಟಲ್ಲೇ ನಾನು ವಿಡಿಯೋ ಮಾಡ್ತಿದ್ದೆ. ಇದನ್ನು ಶೇರ್ ಮಾಡಬೇಕೋ ಬ್ಯಾಡವೋ, ಇದನ್ನು ಶೇರ್ ಮಾಡಲೋ ಬ್ಯಾಡವೋ ಅನ್ನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಕೂತ್ಕೊಂಡು ಹಿಂಗಾಯಿತು. ಇನ್ನು ಮುಂದೆ ಅಂತೂ ಯಾರು ಏನೇ ಕಮೆಂಟ್ ಹಾಕಿದ್ರು ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ಕೊತ ಹೋಗ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಹಿಂಗೆ ಇರಲಿ ಫ್ರೆಂಡ್ಸ್. ಈ ಎಲ್ಲರ ಕ್ವಶನ್ಗೂ ಆನ್ಸರ್ ಮಾಡಿದ್ದೀನಿ ನಾನು ಆದಷ್ಟು. ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.